ಭೂಷಣವಿಲ್ಲ, ಗುಣವೇ ಭೂಷಣ ಹೆಣ್ಣಿಗೆ. ಒಡವೆ ವಸ್ತ್ರಭೂಷಣವಿಲ್ಲ, ಗುಣವೇ ಭೂಷಣ ಹೆಣ್ಣಿಗೆ. ಉದಯ ಕಾಲ ಎದ್ದು ಪತಿಗೆ, ಉದಯ ಕಾಲ ಎದ್ದು ಪತಿಗೆ ನಮಸ್ಕರಿಸಿ ಗುರು ಹಿರಿಯರಿಗೆ ಸ್ವಧರ್ಮ ನಡೆವದು ಇದೇ ಸಕಲ ಹಾರವು. ಕಡಿವಾರ ಮೂರ ದಿನದು ಕಡಿಗಾಣೆರು ಕಲ್ತೆನು ಫಲವು, ಕಡಿಗಾಣೆರು ಕಲ್ತೆನು ಫಲವು. ಒಡವೆ ವಸ್ತ್ರಭೂಷಣವಿಲ್ಲ, ಗುಣವೇ ಭೂಷಣ ಹೆಣ್ಣಿಗೆ. ಒಡವೆ ವಸ್ತ್ರಭೂಷಣವಿಲ್ಲ, ಗುಣವೇ ಭೂಷಣ ಹೆಣ್ಣಿಗೆ. ಹಣೆ ಮೇಲೆ ವಿಭೂತಿ ಧರಿಸಿ, ಹಣೆ ಮೇಲೆ ವಿಭೂತಿ ಧರಿಸಿ, ಧಣಿ ಆಜ್ಞೆ ಮೀರದೆ ನಡೆದು ಗಿಣಿಯಂತೆ ರಂಗನಿರುವುದು ಇದೇ ಚಂದ್ರಹಾರವು. ನಡೆ ನುಡಿ ಇಲ್ಲದೆ ಗುಡಿಯೊಳಗೆರ್ಗೆನು ಫಲವು, ಭಜನೆಯ ಮಾಡೆನು ಫಲವು. ವಸ್ತ್ರಭೂಷಣವಲ್ಲ, ಗುಣವೇ ಭೂಷಣ ಹೆಣ್ಣಿಗೆ. ವಸ್ತ್ರಭೂಷಣವಲ್ಲ, ಗುಣವೇ ಭೂಷಣ ಹೆಣ್ಣಿಗೆ. ಹರೇ ಆತ್ಮಜ್ಞಾನ ಬರಿತು, ಹರೇ ಆತ್ಮಜ್ಞಾನ ಬರಿತು, ನರ ಜನ್ಮ ಸಾಕು ಕಾಣು. ಕರೆ ಧರ್ಮನೆಲ್ಲ ಪಾರ್ವತಿ ಹೇಳುತ್ತಿಹಳು, ಹರನಾಮ ಬಿಡದೆ ಜಪಿಸೋ, ಹಸನಾಗಿ ಮಾಡೋ ಬಾಳು, ಹಸನಾಗಿ ಮಾಡೋ ಬಾಳು.